ಅಜೋಯ್, ಅಜ, ಅಜ. ಇದೇನೇ ಅಮ್ಮಯ್ಯ, ಆಟೋತಿಂದ ಕೂಗ್ತದೀನಿ, ನಿಮ್ಮ ಮಾವಯ್ಯನೇ ಇಲ್ಲ. ಬಾಗಿಲು ತೆಗೆದ್ಬಿಟ್ಟು ಯಾತಕ್ ಹೋಗಿದಾನ? ಏ, ಎಲ್ಲ ಇತ್ಲಾಗ ಇತ್ಲಾಗ ಇರ್ಬೇಕ್ ಬಿಡತ್ತೆ. ಇತ್ಲಾಗೆ ಇತ್ಲಾಗೆ ಏನ್ ಮಾಡ್ತಿದ್ದ ನೀಟತ್ನಾಗೆ? ಏ, ಮೈಗಿ ತೊಕ್ಕನಕ್ ಹೋಗಿರ್ಬೇಕ್ ಬಿಡತ್ತೆ. ಹ್ಮ್, ಮೈ ತೊಕ್ಕನಕ್ಕೆ? ಹಿಂಗ್ ಬಾಗಿಲು ತೆರ್ಕೊಂಡು ಹೋಗಾರೆ ಮೈ ತೊಕ್ಕನಕ್ಕೆ? ಮೈ ತೊಕ್ಕನಕ್ ಹೋಗೋರು ಮುಂದಿನ ಬಾಗಿಲು ಹಾಕ್ಯಂಡ್ ಹೋಗ್ತಾರೆ, ಹಿಂಗ್ ಬಾಗಿಲು ತೆರೆದಿಟ್ಟು ಹೋಗ್ತಾರೆ. ಏ, ಮಾವಯ್ಯ ಮರ್ತಿರ್ಬೇಕ್ ಬಿಡತ್ತೆ. ಹ್ಮ್, ಮರೆಯಕ್ಕುಲ್ಲ ನಿಮ್ಮ ಮಾವಯ್ಯ. ಎಷ್ಟು ಕಾಳಜಿ ಐತ್ ನೋಡು ಮನೆ ಮೇಲೆ. ಹೇಳೇ ಹೋಗಿದೀನಿ, ಎಲ್ಲಿ ಹೋದ್ರುನು ಮನೆ ಬಾಗ್ಲಾಕಿ ಅಂತಂದು. ಮನೆಗೆ ಯಾರು ಇಲ್ಲ ಅಂತ ಗೊತ್ತಿದ್ದುವ ಹಿಂಗೆ ಬಾಗಿಲು ತೆರ್ಕೊಂಬಿಟ್ಟು ಮೈ ತಕ್ಕೊಂತಿದ್ದಾನೆ ನಿಮ್ಮ ಮಾವಯ್ಯ. ಲೇ ಪಾಪ, ಹೋಗ್ ನಿಮ್ಮ ಅಜ್ಜ ಹಿತ್ಲ ಕಡೆ ಇದಾನೆ ನೋಡ್ಕೊಂಬರೋಗ್ಲ. ಅಜ್ಜಿ, ಅಜ್ಜಿ ಇಲ್ಲ. ಹ್ಞೂ, ನನಗೆ ಗೊತ್ತು, ಬಾ ಬಾ. ಅವ್ನು ಎಲ್ಲಿರಕ್ ಹೋಗ್ತಾನಲ್ಲ ಹಿತ್ಲಾಗ್ ಬಾ ಬಾ. ಅಜ್ಜಿ, ಅಜ್ಜ ಹಿತ್ಲಾಗಿಲ್ಲ ಕಣಜ್ಜಿ. ಅಯ್ಯ, ನನಗ್ ಗೊತ್ತು ಕಣಪ್ಪ, ನಿಮ್ಮ ಅಜ್ಜ ಹಿಂಗ್ ಬಾಗಿಲು ತೆರೆದಿಟ್ಟೆಯ ಬೀದಿ ಸುತ್ತಕ್ ಹೋಗೋದು. ಹ್ಮ್, ನಿಮ್ಮ ಅಜ್ಜ ಇನ್ನ ಹೊಸ್ದಾಗ್ ನೋಡ್ತಲ್ ನಾನು, ಮದ್ವೆ ಆದಾಗಿಂದ ನೋಡ್ತಾ ಇದೀನಿ ನಿಮ್ಮ ಅಜ್ಜ ಇನ್ನ ಹಣೆ ಬರನ. ಹ್ಮ್, ನಾವ್ ಏನ್ ಹೇಳಿದ್ರು ನಿಮ್ಮ ಅಜ್ಜ ಇನ್ ತಲೆಗೆ ಹೋಗಲ್ಲ, ತಲೆಗೆ ಹತ್ತಲ್ಲ. ಹ್ಮ್, ನಾವ್ ಹೇಳೋಗಿದ್ದೇವನು. ಏನ್ ಮಾಡ್ತದ ನಿಮ್ಮ ಅಜ್ಜ ನೋಡು, ಬಾಗಿಲು ತೆರೆದಿಟ್ಟು ಅದ್ ಎಲ್ಲಿ ಹೋಗಿದಾನೆ ಏನು. ಅಯ್ಯ, ಮಾವಯ್ಯ ಯಾಕತ್ತೆ ಹಿಂಗ್ ಬಾಗಿಲು ತೆಗೆದ್ಬಿಟ್ಟು ಎತ್ತಾಗ ಹೋಗೈತಿ? ಹ್ಮ್, ಹೇಳ್ದಲ್ಲ ನೋಡು ನಿಮ್ಮ ಮಾವಯ್ಯನ ಬಗ್ಗೆ. ಹೆಂಗ್ ಬಾಗಿಲು ತೆಗ್ದಿಟ್ಟು ಹೋಗಿದಾನೆ ಅಂತ ಹೇಳಿ. ಮನೆ ಮೇಲೆ ಏನಾರ ಒಂದ್ ಇಟ್ ನಿಗಾ ಗಿಗ ಐತ ನೋಡು. ಯೋನು ನಾವು ಹೋದಾಗಿಂದ ಹಿಂಗೆ ಬಾಗಿಲು ತೆಕ್ಕಂದೆ ಐತ ಮುಚ್ಚಿತ್ತೋ ಗೊತ್ತಿಲ್ಲ. ಏ, ಹಂಗೆಲ್ಲ ಆಗಿರಕ್ಕಿಲ್ ಬಿಡತ್ತೆ. ಇಲ್ಲ ಎಲ್ಲ ಮಾವಯ್ಯ ಹೋಗಿರ್ಬೇಕು. ಏನೋ ಮರ್ತೋಗಿರ್ಬೇಕೇನೋ ಬಿಡು. ಹಿಂಗ್ ಮರ್ತೋಗ್ಬಿಟ್ರೆ ಏನ್ ಮನೆಯನ ಏನು ಹಾಳ್ ಬಿದ್ದ ಕೊಂಪೆನ ಹಿಂಗ್ ಬಿಟ್ಟು ಹೋಗಕ್ಕೆ? ಮನೆಗೆ ಹಿಂಗ್ ಬಿಟ್ಟು ಹೋದ್ರೆ ದನ ಕರುಗಳು ನಾಯಿಗಳು ಹುಳಿ ಉಪ್ಡಿಗಳು ಮನೆ ಒಳಗ್ ನುಗ್ಗಲ್ವೇ? ಒಂದ್ ಈಟ್ ಏನಾರ ಬುದ್ಧಿ ಗಿದ್ದಿ ಐತ ನೋಡ್ ನಿಮ್ಮ ಮಾವಯ್ಯಗೆ. ಬರ್ಲಿ ತಡಿ, ಮನೆಗೆ ಒಂದಿಟ್ ಮಾಡ್ತೀನಿ. ಇವತ್ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಮನೆ ಕಸ ನೋಡಿ ಹೆಂಗ್ ಬಿದ್ದತಿ, ಎಣ್ಣಿಲ್ಲದ ದಿಕ್ ಮನೆ. ಹೆಂಗಾಗೈತ್ ನೋಡು. ಒಂದಿಟ್ ಕಸ ಸತಿಗೂ ಗುಡ್ಸಿಲ್ಲ. ಧೂಳು ದುಮ್ಮೆ ತುಂಬ್ಕೊಂಬಿಟ್ಟತ್ ಮನೆಗೆ. ಹೋಗ್ ಹೋಗು, ಒಂದಿಟ್ ಕಸ ಗೀಸ ಗುಡ್ಸಿ ನೆಲ ಗಿಲ ಒರ್ಸಿ ಕ್ಲೀನ್ ಮಾಡಿ ಹೋಗು. ಸರ್ ಕಣತ್ತೆ, ಎಲ್ಲ ಕಸ ಗುಡ್ಸಿ ನೆಲ ಒರ್ಸಿ, ಎಲ್ಲ ಒಂದಿಟ್ಟು ಸ್ವಚ್ಛ ಮಾಡ್ತೀನಿ ತಗ. ಮತ್ತೆ ಅಡಿಗೆ ಮಾಡಕ್ಕೆ ಏನೈತೆ ಏನಿಲ್ಲ ಅಂತ ನೋಡ್ತೀನಿ. ಆಮೇಲೆ ಹೇಳ್ತೀನಿ, ತಗೊಂಬಂದ್ಬಿಡತ್ತೆ, ಅಡಿಗೆನೂ ಮಾಡ್ತೀನಿ. ಪಾಪ ಮಾವಯ್ಯಗೆ 2 ದಿವಸದಿಂದ ಹೊಟ್ಟೆಗೆ ಊಟ ಇಲ್ಲ ಅನ್ಸ್ತೈತಿ. ಹ್ಞೂ, ನಿಮ್ಮ ಮಾವಯ್ಯ ಬಾರಿ ಕಾಳಜಿಯಿಂದ ನೋಡ್ಕೊಂಡನಲ್ಲ ಮನೆಯ. ಅದಕ್ಕೆ ಗಡ ಗಡ ಹೋಗಿ ಬಿಸಿದ್ ಬೇಸಾಕು.
ಏ, ಹಂಗಲ್ ಕಣತ್ತೆ, ಹೇಳ್ದೆ. ಮತ್ತೆ ಈ ಮನೆಗೆ ಹೆಂಗಿದ್ರು ಅಡಿಗೆ ಮಾಡ್ಲೇಬೇಕಲ್ಲ ಈಗ. ಏನ್ ಉಪವಾಸ ಇರಕ್ಕಾಕತ್ತೆ? ಅದಕ್ಕೆ ಹೇಳ್ದೆ. ಹ್ಞೂ, ಮಾಡುವಂತೆ. ಮೊದ್ಲು ಹೋಗಿ ಮನೆನ ಅದೇನ್ ಸ್ವಚ್ಛ ಮಾಡುವಾಗ, ಆಮೇಲೆ ಮಾಡುವಂತೆ ಅಡ್ಗೆನ. ಸರ್ ಕಣತ್ತೆ. ಬರ್ಲಿ ಬರ್ಲಿ ಅಜ್ಜ. ಮನೆ ಬಿಟ್ಬಿಟ್ಟು ಎತ್ತಾಗ ಹೋಗಿದ್ದಾನೆ. ಬಾಗ್ಲು ಬೇರೆ ತೆರೆದಿಟ್ಟು ಹೋಗಿದ್ದಾನೆ. ಅದ್ ಎಲ್ಲಿ ಹೋಗಿದ್ದಾನೋ ಇವನು. ಇವನ್ಗೆ ಇವನು ಮನೆಗಿಲ್ಲ, ಊರ್ಗ್ ಹೋಗಿದ್ದಾರೆ. ಯಾರು ಇಲ್ಲ ಅನ್ನೋದು ಏನಾರ ಓಟು ತಲೆಗ್ ಹೋಯ್ತೋ ಇಲ್ಲ ಈ ಮುದಿಯನ್ಗೆ. ಮನೆ ಬಾಗ್ಲು ತೆರೆದಿಟ್ಟು ಹೋಗಿದ್ದಾನಲ್ಲ ಇವನು. ಅಜ್ಜಿ, ಅಜ್ಜ ಬೀಡಿ ತರಕ್ ಅಂಗಡಿಗೆ ಹೋಗಿರ್ಬೇಕು ಕಣಜ್ಜಿ. ಮತ್ ಇನ್ನೆಲ್ಲಿ ಹೋಗಿರ್ತಾನೆ? ಅದನ್ನ ಮೈ ತುಂಬ್ಕಿನತ್ತಲ್ಲ ಬೀಡಿ ಸೇದೋದೊಂದು. ಮತ್ ಇನ್ನೆಲ್ಲಿ ಹೋಗಿರ್ತಾನೆ ಹೇಳು? ಅದಕ್ಕೆ ಹೋಗಿರ್ತಾನೆ. ಅಂಗಡಿ ತ ಹೋಗಿ ಸೇದ್ಕೊಂಡು ಯಾರು ಸಿಕ್ಕಿದ್ರೆ ಮಾತಾಡ್ಕೊಂಡು ನಿಂತ್ಬಿಟ್ಟಿರ್ತಾನೆ. ಅವ್ನ್ಗೆ ಅವನ ಮನೆ ಬಾಗಿಲು ತೆಗೆದಿಟ್ಟು ಬಂದಿದೀನಿ ಅನ್ನೋ ಧ್ಯಾಸನೂ ಇರಲ್ಲ. ಅಜ್ಜಿ, ಅಜ್ಜಿ, ನಾನು ಪ್ರದೀಪನ ಹತ್ರ ಹೋಗ್ ಬರ್ತೀನಿ ಕಣಜ್ಜಿ. ಬೆಂಗಳೂರಿಗೆ ಹೋದಾಗಿಂದ ಪ್ರದೀಪನ್ ಮಾತಾಡ್ಸೇ ಇಲ್ಲ. ಅವನಿಗೆ ಹೋಗಿ ಮಾತಾಡ್ಸಿ, ನಾನು ಎಲ್ಲೆಲ್ಲಿ ಸುತ್ತಾಡಕ್ ಹೋಗಿದ್ನಲ್ಲ ಅದನ್ನ ಹೇಳಿ ಅವನ ಜೊತೆ ಆಟ ಆಡಿ ಬರ್ತೀನಿ ಕಣಜ್ಜಿ. ಒಂದ್ ಸ್ವಲ್ಪ ಹೊತ್ತಷ್ಟೇ, ಬೇಗ ಬಂದ್ಬಿಡ್ತೀನಿ ಕಣಜ್ಜಿ. ನಾನು ಹೋಗ್ಲಾ? ಈಗೇನ್ ನಾನು ಹೋಗ್ಬೇಡ ಅಂದ್ರೆ ನೀನ್ ಇಲ್ಲೇ ಇಟ್ಕೊಂಡಿಯ, ಹೋಗೇ ಹೋಗ್ತೀಯ ಯಾವ ಮೂಲೆಗಾರ ನುಸ್ಕೊಂಡು. ಹೋಗ್ ಹೋಗು. ಸರ್ ಕಣಜ್ಜಿ, ಆತು. ಲೇ ಪಾಪ, ಹಂಗೆ ನಿಮ್ಮ ಅಜ್ಜ ಅಂಗಡಿ ತಾವ್ ಅದಾನೆ ನೋಡು. ಅಂಗಡಿ ತಾವ್ ಏನಾರ ಇದ್ರೆ ಕಂಡ್ರೆ, ನಿಮ್ಮ ಅಜ್ಜಿ ಕರಿತೈತೆ ಅಂತ ಹೇಳಿ ಕಳ್ಸು. ಹ್ಞೂ, ಸರಿ ಕಣಜ್ಜಿ, ಹೇಳ್ತೀನಿ. ಹಂಗೆ ಅಜ್ಜಿ ಸರಿಯಾಗಿ ಬೆಂಡತ್ತತ್ ಹೋಗು ಅಂತಾನೆ ಹೇಳ್ತೀನಿ ಕಣಜ್ಜಿ. ಹ್ಞೂ, ಹೇಳು ಹೇಳು, ಹಂಗೇನೆ ಹೇಳ್ ಕಳ್ಸು. ಹ್ಞೂ, ಸರಿ ಕಣಜ್ಜಿ, ಆತು. ಬರ್ಲಿ ಬರ್ಲಿ ಮನೆಗೆ ಒಂದೀಟ. ಇವತ್ತು ಸರಿ ಗ್ರಹಚಾರ ಬಿಡಿಸ್ಬಿಡ್ತೀನಿ. ಅಜ್ಜಿ, ಅಜ್ಜ ಬರ್ತೈತ್ ನೋಡು. ಬನ್ನ, ಬರ್ಲಿ ಬರ್ಲಿ ಬರ್ಲಿ, ಮಾಡ್ತೀನಿ ಒಂದೀಟು.
ಅಲೇ, ಇದೇನೆ? ಅದು ಯಾವಾಗ ಬಂದ್ರೆ?
ಬಾ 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 ಬಾ. ಯಾಕೆ ಬರ್ಬಾರ್ದಾಗಿತ್ತೇನಲ್ಲ? ಪಾಪ ನಿಂಗೆ ನಾನು ಬಂದಿರೋದು ಏನೋ ಸಂಕಟ ಗಿಂಕಟ ಆಗ್ತಿರಂಗೈತಿ, ಏನೋ ಅಲ್ಲೇ ಇರ್ತಾಳೆ ಅಂತ ಅನ್ಕೊಂಡಿದ್ದೇನಲ್ಲ. ಬಾ ಬಾ.
ಅಲೇ, ಇದ್ಯಾಕೆ ಹಿಂಗ್ ಮಾತಾಡ್ತಿದೀಯ? ಯೋನಾತ್ ನಿನಗೆ?
ಇದ್ಯಾಕೆ ಹಿಂಗ್ ಮಾತಾಡ್ತಿದೀಯ? ನಾನ್ ನಿನ್ಗೆ ಯೋನ್ ಹೇಳೋಗಿದ್ದೆ ಊರ್ಗ್ ಹೋಗಕ್ಕಾರ. ನೆನಪೈತೆ ಇಲ್ಲ?
ಅಯ್ಯ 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 ಅಯ್ಯ, ಅದ್ ಯೋನ್ ಏಳಾಗಿದ್ದೆ, ಅದು ಯೋನ್ ಆಗೈತೆ ಅಂತ ಹೇಳ್ಬಾರ್ದ? ಇದು ಯಾಕೆ ಹಿಂಗೆ ಹಿಂಗೆ ವಟ ವಟ ಅಂತಿದೀಯ?
ಹಾ, ನಿನ್ಗೆಲ್ ಜಾಸ್ತಿ ಇರ್ತತಪ್ಪ ಹೇಳಿರೋದು. 28 ಸಲ ಹೇಳೋದ್ರು ನಿನ್ ತಲೆಗೇನಾರ ನಾಟ್ತತೆ, ತಲೆಗೇನಾರ ಹೋಗಿತ್ತೆ? ಹಾ.
ಅದೀಗ ಯೋನ್ ಆತ ಅಂತ ಹೇಳ್ಬಾರ್ದ? ಅದ್ ಯೋನು ಅಂತ ಹೇಳ್ದಲೆ ವಟ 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 ಅಂತವಳೆ.
ಅದ್ಯೋನು ಅಂತ ಬೇರೆ ಹೇಳ್ಬೇಕೇನ್ ನಿನಗೆ?
ಮತ್ತೆ ಹೇಳ್ದಂಗೆ ಸುಮ್ನೆ ಹಿಂಗೆ ವಟ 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 ಅಂತಿದ್ರೆ ನಾನು ಏನ್ ತಿಳ್ಕೊಬೇಕು?
ಅಲ್ ಕಣಜ್ಜ, ನಿನಗೆ ಮನೆಯಾಗಿನಿ ಅನ್ನೋದ್ ಏನಾರ ಒಂದಿಟ್ ನಿಗ ಇದ್ದಿತ್ತೆ? ಆ? ಹಂಗಿದ್ದಿದ್ರೆ ನೀನು ಹಿಂಗೆ ಮನೆ ಬಾಗಿಲು ತೆಗ್ದಿಟ್ಬಿಟ್ಟು ಹಿಂಗೆ ಎಲ್ಲಂದ್ರಲ್ಲಿ ಹೋಗ್ತಿದ್ದೆ? ಆ? ಎಲ್ಲೋಗಿದ್ದಿಟ್ಟತನ? ಆ? ಮನೆ ಬಾಗಿಲು ತೆಗ್ದ್ಬಿಟ್ಟು ಹಿಂಗೆ ಎಲ್ಲಂದ್ರಲ್ಲಿ ಹೋಗಿದೀಯಲ್ಲ, ಆ? ಏನ್ ನಿನಗೆ? ಆ? ಹೇಳಕ್ಕಿದ್ದಿಲ್ಲ ಹೋಗಕ್ಕಾರ ಎಲ್ಲಾರು ಹೋಗ್ಬೇಕು ಅಂದ್ರೆ ಮನೆ ಬಾಗಿಲು ಹಾಕ್ಯಂಡ್ ಹೋಗು ಅಂತಂದು, ಆ? ಮನೆ ಬಾಗಿಲು ತೆಗ್ದಿಟ್ಟು ಹೋಗ್ಬಿಟ್ಟಿದ್ದೆಲ್ಲ ಅಂತ ಗನಂದಾರಿ ಕೆಲ್ಸಕ್ಕೆ ಏನ್ ಹೋಗಿದ್ದೆ, ಎಲ್ಲೋಗಿದ್ದೆ?
ಅಯ್ಯಯ್ಯಯ್ಯಯ್ಯ, ಎಲ್ಲರೂ ಹೋಗಿದ್ದೀನಿ ಅನ್ನಂಗೆ ಆಡ್ತಿದ್ಯಲ್ಲಿ. ಪಕ್ಕದೂರ್ ಭೀಮಣ್ ಬಂದದ್ದ, ಅವನು ಏನು ಎತ್ ವ್ಯಾಪಾರ ಅಂದ. ಅದಕ್ಕೆ ಅದನ್ನ ಮಾತಾಡ್ಕೊಂಡು ನಿಂತ್ಕೊಂಡಿದ್ದು ರೋಡ್ನಾಗೆ. ಅವನು ಹೋದ, ಪಕ್ಕದ ಮನೆ ಜಯ ಒಂದನಿ ಟೀ ಕುಡಿ ಬಾರಾಜ ಅಂತ ಕರೆದ್ಲು, ಅದಕ್ಕೆ ಹೋಗಿದ್ದೆ. ಅಯ್ಯಯ್ಯಯ್ಯ, ಮನೆ ಬಿಟ್ಟು ಎಲ್ಲರೂ ಹೋಗಿದ್ದೀನಿ ಅನ್ನಂಗೆ ಆಡ್ತದಾಳೆ.
ಅದೇ ಆಗ್ಲಿ, ಒಂದಿಟ್ಟು ಬಾಗಿಲು ಗೀಗ್ಲು ಮುಂದಿಟ್ಕೊಂಡ್ ಹೋಗೋಣ. ಹಂಗ್ ತೆಗ್ದಿಟ್ಟು ಹೋಗ್ಬಿಡ್ತೀಯಲ್ಲ ಹೆಂಗೆ?
ಅಯ್ಯಯ್ಯಯ್ಯ, ಏನು ಊರಿಂದ ಊರಿಗೆ ಹೋಗಿರ್ಲಿಲ್ಲ ಬಿಡೆ. ಇಲ್ಲೇ ಪಕ್ಕದ ಮನೆ ಕೂತಿದ್ದೆ. ಅಯ್ಯೋ, ನಂಗೆ ಮನೆಗೆ ಹಂಗೆ ಕಳ್ಳರು ಕಾಕರು ನುಗ್ಬಿಡ್ತಾರೆ ಇಲ್ಲಿ ಅನ್ನಂಗೆ ಆಡ್ತಾಳೆ.
ಇವತ್ತು ಒಂದಿನ ಹಿಂಗೇನೋ, ಒಂದ್ ದಿನ ಹಿಂಗೆ ಆಡ್ತಿದ್ದು, ಹಿಂಗೆ ಬಿಟ್ ಬಿಟ್ಟು ಹೋಗ್ತಿದ್ದೇನಲ್ಲ.
ಅಯ್ಯಯ್ಯಯ್ಯ, ಈಗೇನು ಮುಳುಗೋಗೈತೇನೆ ನಿನ್ನ ಮನೆ? ಅಯ್ಯಯ್ಯ, ಸುಮ್ ಕೀರೆ ಮರ್ಗಿತಿ. ಇನ್ನು ಬಂದಿನ ಒಂದು ತಾಸಾಗಿಲ್ಲ ಅಲ್ಲ, ಶುರು ಮಾಡ್ಕೊಂಬಿಟ್ಟೆ ವಟ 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 ಅನ್ನೋದು. ಇನ್ನು ನಿಲ್ಸಕ್ಕಿಲ್ಲ. ಇನ್ನು ಸಾಯಂಕಾಲದವರೆಗೂ ಬೈತಾ ಇದ್ರೆ ನಿಂಗೆ ಸಮಾಧಾನನೇ ಆಗಲ್ಲ. ಸುಮ್ ಬೈತಾನೆ ಇರ್ತೀಯ. ಅಯ್ಯ ನಿನ್ನ.
ಏನಾರು ಹೇಳಿದ್ರೆ ಇದೊಂದು ತಿರುಗ್ಸಿ ಹೇಳಕ್ ಚೆನ್ನಾಗ್ ಕಲ್ತಿದೀಯ ನೀನು.
ಸಾಕಿ ವಟ ವಟ ಅಂದದ್ದು, ಹೊಟ್ಟೆ ಹಸಿತೈತಿ. 2 ದಿವಸದಿಂದ ಹೊಟ್ಟೆಗೆ ನಾಟ ಕೂಳಿಲ್ಲ. ಸುಮ್ಮನೆ ತಲೆ ತಿಂತಾಳಿಲ್ಲ ವಟ ವಟ ಅನ್ಕಂತ. ಹೋಗಿ ಏನಾರ ಕೂಳ್ ಗೀಳ್ ಮಾಡಾಕ್ ಹೋಗು.
ಅಯ್ಯೋ, ಯಾಕೋ ಊರ್ಗ್ ಹೋದ್ರೆ ಸಾಕು ಜನಗಳು ಹಂಗೆ ಕರ್ದು ಕರ್ದು ಉಣ್ಣಕ್ಕಿಡ್ತಾರ ನನಗೆ ಅಂತ ಹೇಳಿದ್ದೆ. ಪಾಪ ಯಾರ್ದು ಕರ್ದು ಕರ್ದು ಉಣ್ಣಕ್ಕಿಕ್ಲಿಲ್ಲೇನಲ್ಲ?
ಇಕ್ಕರು ಇಕ್ಕವಷ್ಟು ದಿನ ಇಕ್ಕಿದ್ರು, ಇವನ್ ದಿನ ಇಕ್ಕೆರೆ.
ಮತ್ತೆ ಹೇಳಿದ್ದೆ ನೀನು ದಿನಾಲು ಕರ್ದು ಕರ್ದು ಇಕ್ತಾರೆ ಅಂತ ಹೇಳಿ.
ಈಗ ಇವನ್ ನಿನಗೆ ನಾನು ನಿಂಗೆ ಹಾಡು ಕೇಳ್ದಲೆ ಸಮಾಧಾನ ಆಗಕ್ಕಿಲ್ಲ ಅಂತ ಅನಿಸ್ತೈತಿ. ಅಲ್ಲೇ ನಾನು ಇಲ್ಲಿಂದ ಹೋಗ್ಬಿಡ್ತೀನಿ. ನನಗೆ ಕೂಳು ಬೇಡ, ಏನು ಬೇಡ, ಈ ವಟ ವಟ ಅನ್ನೋದ್ರಿಂದನೇ ಹೊಟ್ಟೆ ತುಂಬ ಹೋಗ್ಬಿಡ್ತು. ಅತ್ಲಾಗ ಎಲ್ಲರೂ ಹೋಗಿ ಎತ್ತಗೆ ಹಾಸ್ಕಿನ ಮಕ್ಕನಂಗೆ ಆಗ್ಬಿಟ್ಟತ್ ನೋಡತ್ತಾಗ. ಎತ್ಲಾಗಾರ ಹೋಗಿ ನೆಮ್ಮದಿಯಾಗಿ.
ಹಾ, ಇದು ನನ್ ಕರೆಕ್ಟಾಗಿ ಹೇಳ್ತೀಯ. ಹೋಗ್ ಹೋಗು, ದನ ಕರುಗಳಿಗೆ ನೀರು ನೀಡೆ ಇಟ್ಟಿದೀಯ ಹಂಗ ಒಂದಿಟ್ ಮೇವ್ ಹಾಕಿ ದನ ಕರುಗಳು ನೀರು ನೀಡೆ ಇಡೋಗು. ಆ ಎಮ್ಮೆಗಳು ಬಿಸ್ಲಾಗ ಒಣಗುತ್ತದವೇನ. ಅವ್ ಒಂದಿಟ್ ಮೈ ಮೇಲೆ ನೀರ್ ಹಾಕ್ ಹೋಗು. ಅದ್ ಏನ್ ಮಾಡ್ತಾಳೆ ಅಡ್ಗೆನ ತಿನ್ನುವಂತೆ.
ಮನೆ ಕಸ ಗಿಸ ಗೂಡ್ಸಿದ್ದೆ ಹೆಂಗಜ್ಜ? ಇವ್ಟೊಂದ್ ಧೂಳ್ ಬಿದ್ದತೆ.
ಗೂಡ್ಸಿದ್ದೆ ಕಣೆ, ಬೆಳಗ್ಗೆ ಒಂದ್ಸಲಿ ಗೂಡ್ಸಿದ್ದೆ, ಸಾಯಂಕಾಲ ಒಂದ್ಸಲಿ ಗೂಡ್ಸಿದ್ದೆ. ಏನ್ ಬೆಳಗಿಂದ ಸಾಯಂಕಾಲವರೆಗೂ ಸುಮ್ ಗೂಡ್ಸ್ಕೊಂತಾನೆ ಇರ್ಲ.
ಮತ್ತೆ ಈಟೊಂದ್ ಧೂಳ್ ಬಿದ್ದತೆ.
ವಾ, ಏನ್ ಗಾಳಿಗೆ ಬರೋ ಧೂಳ್ ಏನ್ ಹಿಡ್ಕೊಂಡ್ ಇಟ್ಕೊಂಡ್ಲೆ?
ಸರಿ ಸರಿ, ಹೋಗ್ ಹೋಗ್, ದನಕರುಗಳಿಗೆ ಮೇವಾಕ್ ಹೋಗ್.
ಹಂಗೆ ಬಂದ ತಕ್ಷಣ ಶುರು ಮಾಡ್ಕೊಂಬಿಟ್ಲಪ್ಪ. ಹಾ, ಹೊಟ್ಟೆ ಕೂಳಿಲ್ದೊಟ್ಟಿಗೆ ನೆಮ್ಮದಿತ್ತು. ಇದ್ನ್ಯಾರು ಕೇಳರಿಕ್ಕಿ ಮಾತುಗಳ್ನ.
ನೋಡಿದ್ರಲ್ಲ ಗೆಳೆಯರೇ, ಹಿಂಗೆ ನಾವು ಊರುಗಳಿಗೆ ಏನಾರ ಅಪರೂಪಕ್ಕೆ ಹೋದಾಗ ಹಿಂಗೆ ಮನೆ ಮಠ ಒಂದಿನ ಈ ಗಂಡಸ್ರ ಕೈಗೆ ಬಿಟ್ಟು ಹೋದ್ರೆ ಹೆಂಗ್ ಮಾಡಿ ಇಟ್ಕೊಂತಾವ್ ನೋಡು. ಮನೆ ಅನ್ನೋದೇ ಜಾಸ್ತಿ ಇರಲ್ಲ, ಒಂದಿಟ್ ನೆಟ್ ಕಸನೂ ಗುಡ್ಸಿರಲ್ಲ, ಹಿಂಗ್ ಬೇಕಾ ಬಿಟ್ಟು ಹೊಡೆದ್ ಬಿಟ್ಟಿರ್ತವೆ. ನೋಡ್ರಿ, ಮನೆ ಅನ್ನೋದು ಹೆಂಗಾಗಿರ್ತತಿ. ಒಂದ್ 4 ದಿನ ಎಲ್ಲಾರು ಹೋಗಿ ಬಂದ್ಬಿಟ್ರೆ ಹೆಣ್ಣು ಹೆಂಗಸ್ರುಗಳು ಮನೆ ಅನ್ನೋದು ಬರೋ ಹೊಟ್ಟತಿ ಹಿಂಗಾಗಿರ್ತತಿ. ನಿಮ್ಗೂ ಈ ಥರ ಏನಾರು ಅನುಭವಗಳಾಗಿವೆ? ನೀವು ಹಿಂಗೆ ಊರುಗೊಳಗೆ ಹೋದಾಗ ಹಿಂಗೆ ಬಂದು ನೋಡಿದಾಗ ಮನೆ ಎಲ್ಲ ಧೂಳಾಗಿರೋದು, ಹಿಂಗಾಗಿರೋದು ಆಗಿದೆ. ನಿಮಗೂ ಏನಾರು ಈ ಥರ ಅನುಭವಗಳಾಗಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.